Hello friends, welcome to KANAMADI I A S and K A S YouTube channel. ನೋಡಿ, ದೇಶಾದ್ಯಂತ ಈ S S C students and ಟೀಚರ್ಸ್ಗಳ protest ನಡೀತಾ ಇದೆ. ಎರಡು ಸಾವಿರದ ಇಪ್ಪತ್ತೈದು ಇವನ್ ಸೋಷಿಯಲ್ ಮೀಡಿಯಾದೊಳಗೆ hashtag support all the teachers and students ಅನ್ನೋದನ್ನು ಕೂಡ ಇಲ್ಲಿ ಬರ್ತಾ ಇದೆ. ಏನು ಸಮಸ್ಯೆ ಆಗಿದೆ ಅಂದರೆ ನೋಡಿ, ನಮ್ಮ ರಾಜ್ಯದೊಳಗೆ ಯಾರ್ಯಾರೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬರಿತೀರಿ ಅವ್ರಿಗೂ ಕೂಡ ಇಂಥ ಸಮಸ್ಯೆಗಳು ಇದ್ದಾವೆ. ಇದು ಕೇಂದ್ರ ಸರ್ಕಾರದ ಎಕ್ಸಾಮ್ಸ್ ಬರೆಯುವವರಿಗೂ ಕೂಡ ಕಡಿಮೆ ಇಲ್ಲ. ಪ್ರತಿ ವರ್ಷ ಕೇಂದ್ರ ಸರ್ಕಾರ ಸಾವಿರಾರು ಪೋಸ್ಟ್, ಲಾಸ್ಟ್ ಇಯರ್ ಅರುವತ್ತು ಸಾವಿರಕ್ಕೂ ಅಧಿಕ ಪೋಸ್ಟ್ಗಳನ್ನು ತುಂಬಿಕೊಂಡಿದ್ದಾರೆ ಈ ಒಂದು ಸ್ಟಾಫ್ ಸೆಲೆಕ್ಷನ್ ಕಮಿಷನ್ ಮೂಲಕ. ಇದೊಂದು ಆಟೋನಾಮಸ್ ಬಾಡಿ ಆಗಿದೆ, ಇವರು ರಿಕ್ರೂಟ್ಮೆಂಟ್ನ ಮಾಡ್ತಾರೆ guys. Various like S S C, C G L ಈಗಲೂ ಕೂಡ ಕಾಲ್ಫಾರ್ಮ್ಸ್ಗಳನ್ನ ಮಾಡಿದ್ದಾರೆ. ಎಸ್ ಎಸ್ ಸಿ ಥ್ರೂನೇ ಪೋಸ್ಟ್ ಆಫೀಸಲ್ಲಾಗಿರ್ಬೋದು, ವೇರಿಯಸ್ ಡಿಪಾರ್ಟ್ಮೆಂಟ್ಗಳ ಸೆಂಟ್ರಲ್ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ಸ್ಗಳನ್ನು ಎಕ್ಸ್ ಈ ಎಕ್ಸಾಮ್ಗಳ ಮೂಲಕ ತುಂಬ್ಕೋತಾರೆ. ಆಮೇಲೆ ಮೋಸ್ಟ್ ಆಫ್ the ಈ ಎಸ್ ಎಸ್ ಸಿ ಎಕ್ಸಾಮ್ ಸೆಂಟರ್ಗಳು ಕಂಪ್ಯೂಟರ್ ಬೇಸ್ಡ್ ಆಗಿರ್ತವೆ ಆ್ಯಂಡ್ ಕ್ವಶನ್ ಪೇಪರು ಕೂಡ ನಿಮಗೆ ಕಂಪ್ಯೂಟರ್ ಒಳಗೆ ಬರುತ್ತೆ. ಈಗ ಸ್ಟೂಡೆಂಟ್ಸ್ ಎಲ್ಲ ಯಾಕೆ ಪ್ರತಿಭಟನೆ ಮಾಡ್ತಿದ್ದಾರೆ ಅಂದರೆ ನೋಡಿ, ನಾರ್ಮಲಿ ಕೇಂದ್ರ ಸರ್ಕಾರ ಈ ಎಕ್ಸಾಮನ್ನು ಕಂಡಕ್ಟ್ ಮಾಡಲಿಕ್ಕೆ ಒಂದು ಟೆಕ್ನಾಲಜಿಕಲ್ ಕಂಪನಿಗೆ ಟೆಂಡರ್ನ ಕೊಡುತ್ತೆ. ಲಾಸ್ಟ್ ಟೈಮ್ ಅದು ಟಿ ಸಿ ಎಸ್ ಕಂಪನಿಗಿತ್ತು. ಈ ಕಂಪನಿಯವರು ಏನು ಮಾಡ್ತಾರೆ, ಯಾವ್ಯಾವ ಸೆಂಟರ್ಗಳಿದ್ದಾವೆ ಅದನ್ನು ನೋಡ್ತಾರೆ. ವಿದ್ಯಾರ್ಥಿಗಳ ಕಂಪ್ಲೇಂಟ್ ಏನೇನಿದ್ದಾವೆ, ನಂಬರ್ ಒನ್, ಹಾಲ್ ಟಿಕೆಟ್ ಕರೆಕ್ಟಾಗಿ ಬಿಡೋದಿಲ್ಲ. ಓಕೆ, ಎಕ್ಸಾಮ್ ಕ್ಯಾನ್ಸಲ್ ಆಗಿರುತ್ತೆ, ಸಾವಿರಾರು ರೂಪಾಯಿ ಖರ್ಚು ಮಾಡಿಕೊಂಡು ವಿದ್ಯಾರ್ಥಿಗಳು ಆ ಎಕ್ಸಾಮ್ ಸೆಂಟ್ರಿಗೆ ಹೋಗಿರ್ತಾರೆ, ಅಲ್ಲಿವರೆಗೂ ಮೆಸೇಜು ಬರೋದಿಲ್ಲ ಆ್ಯಂಡ್ ಒಂದು ನ್ಯೂಸು ಕೊಡೋದಿಲ್ಲ. ಅಲ್ಲಿ ಹೋದ್ಮೇಲೆ ಹೇಳ್ತಾರೆ ಎಕ್ಸಾಮ್ ಕ್ಯಾನ್ಸಲ್ ಆಗಿದೆ ಅಂತ, ನಂಬರ್ ಒನ್. ಎರಡನೇದು, ನೂರಾರು ಕಿಲೋಮೀಟರ್, ಐದುನೂರು ಆರುನೂರು ಕಿಲೋಮೀಟರ್ ಯಾಕೆ ಎಕ್ಸಾಮ್ ಸೆಂಟರ್ನ ಕೊಡಬೇಕು, ಏನು ಫೈದಾ ಇದೆ ಇದರಿಂದ? ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಮಹಾರಾಷ್ಟ್ರ, ಗೋವಾ, ಓಕೆ, ಹಿಮಾಚಲ್ ಪ್ರದೇಶದವರೆಗೂ ಕೂಡ ಹೋಗಿ ವಿದ್ಯಾರ್ಥಿಗಳು ಎಕ್ಸಾಮ್ ಬರೆದು ಬರ್ತಾರೆ. ನಾಚಿಕೆ ಆಗಬೇಕು ಈ ಅಥಾರಿಟಿಗಳಿಗೆ. ಓಕೆ, ಹಾಗೇನೆ ಇವನ್ ಕೆ ಪಿ ಎಸ್ ಸಿ ಒಳಗೂ ಈ ಮಿಸ್ಟೇಕ್ ಮಾಡ್ತಾರೆ. ನಾಳೆ ಎಕ್ಸಾಮ್ ಇರುತ್ತೆ, ಇವತ್ತಿನವರೆಗೂ ಹಾಲ್ ಟಿಕೆಟ್ ಬ್ಲ್ಯಾಂಕ್ ಬಂದಿರುತ್ತೆ ಆ್ಯಂಡ್ ಹೇಳಿರ್ತಾರೆ ನೀವು ಫಾರ್ಮಲ್ ಶರ್ಟ್ನ ಹಾಕ್ಕೊಂಬರ್ಬೋದು ಅಂತ, ಅಲ್ಲಿ ಹೋಗಿಂದ ಇಲ್ಲ ಫುಲ್ ಶರ್ಟ್ ಹಾಕ್ಕೊಂಬರಂಗಿಲ್ಲ ಅಂತ ಹೇಳ್ತಾರೆ. ಅಲ್ಲಿ ನಿಮ್ಮ ಸೆಕ್ಯೂರಿಟಿನ ಚೆಕ್ ಮಾಡೋಕ್ಕೆ ಯಾರು ನಿಂದ್ರಿಸಿರ್ತಾರೆ, ನಿಮ್ಗಿಂತ ಸಣ್ಣ ಸಣ್ಣ ಹುಡುಗರನ್ನ ನಿಂದ್ರಿಸಿರ್ತಾರೆ. ನಿನ್ನೆ ಆ ಎಕ್ಸಾಮ್ ಸೆಂಟ್ರ್ ಒಳಗೆ, ಎಸ್ ಎಸ್ ಸಿ ಎಕ್ಸಾಮ್ ನಡೆಯುವಂಥ ಸೆಂಟ್ರ್ ಒಳಗೆ ಒಬ್ಬರು ಇನ್ವಿಜಿಲೇಟರ್ ಆಗಿ ಬಂದವರು, ಅವರು ಕೂಡ ಪ್ರಿಪ್ರೇಷನ್ ಮಾಡುವಂಥ ಆಸ್ಪಿರೆಂಟೇ ಇರ್ತಾರೆ. ಫೈವ್ ಹಂಡ್ರೆಡ್ ರುಪೀಸ್ಗೆ ಅವರು ಇನ್ವಿಜಿಲೇಟರ್ ಆಗಿ ಬಂದಿರ್ತಾರೆ. ಅವರು ಎಕ್ಸಾಮ್ ಬರೆಯೋದನ್ನು ರೀಲ್ಸ್ ಮಾಡ್ತಿದ್ದಾರೆ ಎಕ್ಸಾಮ್ ಹಾಲ್ ಒಳಗೆ. ಸಿ what nonsense. ನೀವು ಕೇಂದ್ರ ಸರ್ಕಾರ ಇಷ್ಟೆಲ್ಲ ಆಗ್ತಿದ್ರು ಕೂಡ ಇದನ್ನು ನೋಡ್ತಾ ಕೂತಿದೆ. ಎಕ್ಸಾಮ್ ಸೆಂಟರ್ ಒಳಗೆ ವಾಟರ್ ಫೆಸಿಲಿಟಿ ಇರೋದಿಲ್ಲ, ಟಾಯ್ಲೆಟ್ ಫೆಸಿಲಿಟಿ ಇರೋದಿಲ್ಲ, ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರುತ್ತೆ, ಮೌಸ್ ಫೆಸಿಲಿಟಿ ಇರೋದಿಲ್ಲ, ಕರೆಕ್ಟಾಗಿ ಮೌಸ್ ಇಲ್ಲ. ಆಮೇಲೆ ಎಸ್ ಎಸ್ ಸಿ ಎಕ್ಸಾಮ್ ಒಳಗೆ ನಾನು ಯಾವತ್ತೂ ಹೇಳ್ತಿರ್ತೀನಿ, ಎಸ್ ಎಸ್ ಸಿ ಎಕ್ಸಾಮ್ನ ನೀವು ಕ್ಲಿಯರ್ ಮಾಡ್ಬೋದು. ಒಂದು ಮ್ಯಾಥ್ಸ್ ನಿಮ್ಮದು ಚೆನ್ನಾಗಿದ್ದರೆ, ಇನ್ನೊಂದು ಇಂಗ್ಲೀಷ್ ನಿಮ್ಮದು ಚೆನ್ನಾಗಿದ್ದರೆ, ಇವೆರಡೂ ಸಬ್ಜೆಕ್ಟ್ ಚೆನ್ನಾಗಿದ್ದರೆ ನೀವು ಎಸ್ ಎಸ್ ಸಿ ಎಕ್ಸಾಮ್ನ ಕ್ರ್ಯಾಕ್ ಮಾಡ್ಬೋದು ಅಂತ.
ಮ್ಯಾಥಮೆಟಿಕ್ಸ್ ಅಷ್ಟು ಕ್ವಶನ್ ಇರ್ತವೆ. ಆ ಎಕ್ಸಾಮ್ ಹಾಲ್ ಒಳಗೆ ಒಂದು ನಾನೇ ಪೆನ್ನು ಪೇಪರ್ ತೊಗೊಂಡು ಹೋಗ್ತೀನಿ ಅಂದರೆ ಬಿಡೋದಿಲ್ಲ. ಅಟ್ಲೀಸ್ಟ್ ಅವರೇ ಪ್ರೊವೈಡ್ ಮಾಡಲಿ. ಅದನ್ನು ನೂರು ರೂಪಾಯಿ ಫೀಸ್ ತಗೋ ಅಂತ ಯಾರು ಹೇಳಿದ್ದಾರೆ? ಅದನ್ನು ಸಾವಿರ ರೂಪಾಯಿ ಫೀಸ್ ತಗೊಳ್ಳಿ, ಅಟ್ಲೀಸ್ಟ್ ಸಫಿಷಿಯೆಂಟಾಗಿ ಕೂತು ಬರೆಯೋ ಹಾಗೆ ಎಕ್ಸಾಮ್ ಸೆಂಟರ್ ಕೊಡಲಿ. ಆಮೇಲೆ ಎಲ್ಲಿ ಬೇಕಾದಲ್ಲಿ ಎಕ್ಸಾಮ್ ಸೆಂಟರ್ ಕೊಡ್ತಾರೆ. ಒಬ್ಬ ಸ್ಟೂಡೆಂಟ್ ಕಂಪ್ಲೇಂಟ್ ಮಾಡ್ತಿದ್ದಾನೆ, ಅವನು ಎಕ್ಸಾಮ್ ಬರೀತಿದ್ದಾನೆ, ಪಕ್ಕದೊಳಗೆ ಈ ದನದ ಕೊಟ್ಟಿಗೆ ಇದೆ, ಅಲ್ಲಿ ದನ ನಿಂತು ಮೇಯ್ತಿದ್ದಾವೆ, ಅಲ್ಲೇ ಪಕ್ಕದೊಳಗೆ ಎಕ್ಸಾಮ್ ಸೆಂಟರ್ನ ಕೊಟ್ಟಿದ್ದಾರೆ. ಹಿಂಗೆ ಭಾಳ ಸರ್ತಿ ಮಾಡ್ತಾರೆ. ಎದಕ್ಕೆ ಮಾಡ್ತಾರೆ? ಓಕೆ, ಸೊ ಒಬ್ಬರಿಗೆ ಹೇಳ್ತಾರೆ ವಾಚ್ ಹಾಕೊಂಬರ್ಬಾರ್ದು ಅಂತ, ಇನ್ನೊಬ್ಬರು ಆರಾಮಾಗಿ ವಾಚ್ ಹಾಕೊಂಬಂದಿರ್ತಾರೆ. ಒಂದು ಸೆಂಟ್ರ್ ಒಳಗೊಂದು, ಇನ್ನೊಂದು ಸೆಂಟ್ರ್ ಒಳಗೊಂದು. ಆಮೇಲೆ ಇವು ಶಿಫ್ಟ್ ವೈಸ್ ನಡೀತವೆ, ಎಂಟು ಹತ್ತು ಶಿಫ್ಟ್ ವೈಸ್ ನಡೀತವೆ. ಕೆ ಒಂದು ಶಿಫ್ಟ್ ಒಳಗೆ ಭಾಳಷ್ಟು ಕ್ವಶನ್ ಪೇಪರ್ ಈಸಿ ಬಂದಿರುತ್ತೆ, ಇನ್ನೊಂದು ಶಿಫ್ಟ್ ಒಳಗೆ ಬಹಳಷ್ಟು ಕ್ವಶನ್ ಪೇಪರ್ ಟಫ್ ಬಂದಿರುತ್ತೆ. ಸೇಮ್ ಎಕ್ಸಾಮ್ ಸೇಮ್ ಜಾಬ್ಗೆ ಹೋಗಲಿಕ್ಕೆ ವಿದ್ಯಾರ್ಥಿಗಳ ಜೊತೆಗೆ ಹಿಂಗೆ ಮೋಸ ಮಾಡಿದರೆ ಹೆಂಗೆ? ಇದು ಕೆ ಪಿ ಎಸ್ ಸಿ ಒಳಗಂತೂ ದೊಡ್ಡ ಮೋಸ ಮಾಡ್ತಾರೆ. ಇದೇ ಥರನೇ ಬೇರೆ ಬೇರೆ ಊರುಗಳಲ್ಲಿ ಎಕ್ಸಾಮ್ ಕೊಡೋದು. ಸಿ, ಲಾಸ್ಟ್ ಟೈಮ್ ನಾನು ಒಂದು ಎಕ್ಸಾಮ್ ಬ ನೋ ಬರೀಬೇಕು ಅಂತ ಹೋದಾಗ ಅಲ್ಲಿ ಏನು ಕಂಡು ಬಂದಿದ್ದು ಅಂದರೆ, ವಿದ್ಯಾರ್ಥಿಗಳಿಗೆ ಇಳ್ಕೊಳ್ಳೋಕ್ಕೆ ರೂಮ್ ಇಲ್ಲ. ಎಲ್ಲಿ ಬೇಕಾದಲ್ಲಿ ಬಸ್ ಸ್ಟ್ಯಾಂಡು, ರೈಲ್ವೆ ಸ್ಟೇಷನು, ಎಲ್ಲಿ ಬೇಕಾದಲ್ಲಿ ಉಳ್ಕೋತಾರೆ. ಆ್ಯಂಡ್ ಅದನ್ನು ಮುಂಚಿತವಾಗಿ ಹೇಳೋದಿಲ್ಲ. ಅಟ್ಲೀಸ್ಟ್ ಈ ಒಂದು ಫೆಸಿಲಿಟಿ ಅವೈಲೇಬಲ್ ಇರುವಂಥ ಪ್ಲೇಸ್ ಒಳಗೂ ಕೊಡೋಂಗಿಲ್ಲ, ಹಿಂದೆ ಮುಂದೆ ವಿಚಾರ ಮಾಡೋಂಗಿಲ್ಲ. ನಿಮ್ಮ ಡಿಸ್ಟಿಕ್ಗಳೊಳಗೆ ನಿಮಗೆ ಎಕ್ಸಾಮ್ ಸೆಂಟರ್ ಕೊಡೋಕ್ಕೆ ಅವ್ರಿಗೇನು ಪ್ರಾಬ್ಲಮ್ಮು? ಅಥವಾ ನಾನು ಯಾವ ಸೆಂಟ್ರ್ ಕೇಳ್ತಿದ್ದೀನೋ ಅಲ್ಲಿ ಕೊಡೋಕ್ಕೆ ಏನು ಪ್ರಾಬ್ಲಮ್ಮು? ಸರ್ಕಾರ ಅಷ್ಟು ದುಡ್ಡು ತೊಗೊಳ್ತೆ, ಅಷ್ಟು ಅರೇಂಜ್ಮೆಂಟ್ ಮಾಡೋಕ್ಕೆ ಬರೋದಿಲ್ವಾ? ಹಾಗಂದರೆ ಆ ಸೆಂಟ್ರ್ಗಳು ಖಾಲಿ ಇಲ್ಲ ಅಂತಲ್ಲ, ಸರ್ಕಾರ ಆ ಸೆಂಟ್ರ್ಗಳಲ್ಲಿ ಕೊಡೋದಿಲ್ಲ. ಸ್ಕ್ಯಾಮ್ ಮಾಡ್ತಾರೆ ಅಂತ ಹೇಳ್ತಾರೆ. ಸ್ಕ್ಯಾಮ್ ಮಾಡೋರ್ನ ಒಳಗಿಟ್ಟಿರ್ತಾರೆ, ಡಿಪಾರ್ಟ್ಮೆಂಟ್ ಒಳಗೆ ಇರ್ತಾರೆ, ಕ್ವಶನ್ ಪೇಪರ್ ಔಟ್ ಮಾಡೋಕ್ಕೆ ಅವ್ರನ್ನ ಒಳಗೆ ಕುಂಡ್ರಿಸಿರ್ತಾರೆ. ವಿದ್ಯಾರ್ಥಿಗಳ ಮೇಲೆ ಈ ಥರ ದಬ್ಬಾಳಿಕೆ ಮಾಡ್ತಾರೆ. ಯಾರ್ಯಾರೆಲ್ಲ ಡೆಲ್ಲಿ ಒಳಗೆ ಪ್ರೊಟೆಸ್ಟಿಗೆ ಹೋಗಿದ್ದಾರೆ, ಆ ಟೀಚರ್ಸ್ಗಳ ಮೇಲೆ ಎಫ್ ಐ ಆರ್ ಹಾಕಿದ್ದಾರೆ, ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಮತ್ತು ಇದೇ ಸರ್ಕಾರ ಹೇಳುತ್ತೆ, ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ಇರುವಂಥ ಸರ್ಕಾರ ಇದು ಅಂತ. ಯಾವ ಪ್ರಜೆಗಳಿಗೋಸ್ಕರ ಇದೆ? ಪ್ರಜೆಗಳಿಗೆ ಸಮಸ್ಯೆ ಆದರೆ ಕೇಳುವಂಥ ಒಂದು ವ್ಯವಧಾನ ಇಲ್ಲ ಸರ್ಕಾರಕ್ಕೆ. ನೀವೇ ಹೇಳಿ ನೋಡೋಣ. ಓಕೆ, ಹೀಗೆ ಎಷ್ಟೆಲ್ಲ ಅನ್ಯಾಯಗಳಾಗ್ತಿದ್ದಾವೆ. ಆಮೇಲೆ ನೀವು ಎಸ್ ಎಸ್ ಸಿ ಎಕ್ಸಾಮ್ ಯಾರಾದರೂ ಬರ್ದೋರಿದ್ರೆ ನೀವು ಫೇಸ್ ಮಾಡಿದಂಥ ಸಮಸ್ಯೆಗಳನ್ನೂ ಬರೀರಿ. ಈ ವಿಷಯಗಳನ್ನ ತಗೊಂಡು ಈವನ್ ಕರ್ನಾಟಕದೊಳಗೂ ಕೂಡ ನಾವು ಧ್ವನಿ ಎತ್ತುವಂಥ ಅವಶ್ಯಕತೆ ಇದೆ ಗೈಸ್. Because ದೇಶಾದ್ಯಂತ ವರ್ಷಾನ್ಗಟ್ಲೆ ಏನೆಲ್ಲ ಸ್ಯಾಕ್ರಿಫೈಸ್ ಮಾಡಿ, ಓಕೆ, ಸೊ ಎಷ್ಟೆಲ್ಲ ದುಡ್ಡು ಖರ್ಚು ಮಾಡಿರಿ, ಆಮೇಲೆ ಹಗಲು ರಾತ್ರಿ ಓದಿ ವಿದ್ಯಾರ್ಥಿಗಳಲ್ಲಿ ಹೋಗಿರ್ತಾರೆ. ಒಂದು ಮೌಸ್ ಕರೆಕ್ಟಾಗಿಲ್ಲ, ಒಂದು ಪೆನ್ ಕೊಡೋದಿಲ್ಲ. ಆಮೇಲೆ ಐದು ಗಂಟೆಗೆ ಎಕ್ಸಾಮ್ ಮುಗಿದ್ರೆ ಅಲ್ಲಿಂದ ಹುಡುಗರು ಹೊರಗೆ ಬರೋಕ್ಕೆ ಹತ್ತು ಗಂಟೆ ಆಗುತ್ತೆ. ಎದಕ್ಕಂದರೆ ಸರ್ವರ್ ಬ್ಯುಸಿ ಇತ್ತು ಅಂತೆ. ಓಕೆ, ಮತ್ತು ನಾವು ಚಂದ್ರಯಾನ ಮಾಡತ್ತೀವಿ, ಗಗನಯಾನ ಮಾಡತ್ತೀವಿ, ಸ್ಪೇಸ್ಗೆ ಹೋಗಿ ಬರಾಕ್ತೀವಿ, ಭಾರತ ವಿಶ್ವಗುರು ಆಗ್ತಾ ಇದೆ, ಇದನ್ನೆಲ್ಲ ಹೇಳ್ತಿರಲ್ಪ, ಇದನ್ನು ಕರೆಕ್ಟ್ ಮಾಡೋಕ್ಕೆ ಬರೋದಿಲ್ಲ. ಸ್ಮಾಲ್ ಸ್ಮಾಲ್ ಇಶ್ಯೂಗಳು. ಓಕೆ, ಭ್ರಷ್ಟಾಚಾರ ತುಂಬಿ ತುಳುಕಾಡ್ತಾ ಇದೆ. ಎಲ್ಲಿಂದ ವಿಶ್ವಗುರು ಆಕೈತೋ ಭಾರತ ಹೇಳ್ರಿ ನೋಡೋಣ. ವಿಶ್ವಗುರು ಆಗತ್ತದ? ಅಲ್ಲಿ ನೋಡಿದ್ರೆ ಡೊನಾಲ್ಡ್ ಟ್ರಂಪ್ ಒಂದು ಹೇಳ್ತಿದ್ದಾನೆ. ಓಕೆ, ಸೊ ನಮ್ಮ ಸ್ಮಾಲ್ ಸ್ಮಾಲ್ ಸಮಸ್ಯೆಗಳನ್ನ ಸಾಲ್ವ್ ಮಾಡಬೇಕಿಲ್ಲೋ? ಈ ಈ ಒಂದು ಎಸ್ ಎಸ್ ಸಿ ಎಕ್ಸಾಮ್ನ ಕರೆಕ್ಟಾಗಿ ಕಂಡಕ್ಟ್ ಮಾಡದೆ ಆಗದೆ ಇರುವಂಥ ಸರ್ಕಾರ ದೇಶಾದ್ಯಂತ ಚುನಾವಣೆಗಳನ್ನ ಹೆಂಗೆ ಕಂಡಕ್ಟ್ ಮಾಡುತ್ತೆ? ಅವ್ರಿಗೆ ಬೇಕಾದರೆ ಅವರ ಒಂದು ಬೇಳೆ ಬೇಯಿಸ್ಕೊಳ್ಬೇಕು ಅಂದರೆ ಅದಕ್ಕೆ ಏನು ಬೇಕಾದರೂ ಮಾಡೋಕ್ಕೆ ರೆಡಿ ಆಗ್ತಾರೆ. ವಿದ್ಯಾರ್ಥಿಗಳ ಗೋಳು ಕೇಳೋರು ಯಾರಿದ್ದಾರೆ? ನಿಜವಾಗ್ಲೂ ಗೈಸ್, ನನ್ನ ನಮ್ಮ ಸ್ಟೂಡೆಂಟ್ಸ್ದು S S C exam centre ಎಲ್ಲಿ ಬಂದಿದ್ದಾವೆ ಅಂದರೆ ಸೊಲಾಪುರ್ ಬಂದಿದ್ದಾವೆ ಭಾಳ ಜನದ್ದು. ಓಕೆ, ಮಂಗಳೂರು ಕೊಡ್ತಾರೆ, ಧಾರವಾಡದೊಳಗಿರುವವ್ರಿಗೆ ಮಂಗಳೂರು ಕೊಡ್ತಾರೆ, ಸೊಲಾಪುರ್ ಕೊಡ್ತಾರೆ, ಬೇರೆ ರಾಜ್ಯಕ್ಕೆ ಕೊಡ್ತಾರೆ, ಗೋವಾಕ್ಕೆ ಕೊಡ್ತಾರೆ. ನಾಚಿಕೆ ಆಗಬೇಕು, ಹೆಂಗೆ ಹೋಗಬೇಕು? ಭಾಳ ಸರ್ತಿ ಎಕ್ಸಾಮ್ ಪಾಸ್ ಆಗೋದು ಬಿಟ್ಟರೆ ಹೋಗಂಗೆ ಇಲ್ಲ ಹುಡುಗರು. ಓಕೆ, ಅದೇ ಉತ್ತರ ಪ್ರದೇಶ್ ಬಿಹಾರದವ್ರಿಗೆ ಮಾಡ್ರಿ ಸುಟ್ಟು ಬಿಡ್ತಾರೆ ಅವರು, ಏನೋ ಒಂದು ಬೆಂಕಿ ಹಚ್ಚಿಬಿಡ್ತಾರೆ, ನೆಕ್ಸ್ಟ್ ದಿನಾನೇ ಚೇಂಜ್ ಆಗಿಬಿಡುತ್ತೆ. ಇಷ್ಟೆಲ್ಲ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. Even K P S C ಒಳಗೂ ಕೂಡ ಆಗುತ್ತೆ guys. It's very important to raise our voice. Okay, S S C exam ಒಳಗೆ ಈ ಥರ ಅನ್ಯಾಯ ಆಗ್ತಾ ಇರೋದನ್ನು ನಾವೆಲ್ಲರೂ ಕೂಡ ಖಂಡಿಸಲೇಬೇಕು. ಎಫ್ ಐ ಆರ್ ಹಾಕಾಗಿದೆ ಆ್ಯಂಡ್ ಕೇಳಿಸ್ಕೊಳಕ್ಕೆ ಯಾರೋ ಒಬ್ಬ ಮಿನಿಸ್ಟ್ರ್ ಬಂದು ಕೇಳಿಸ್ಕೊಳ್ಳಿ ಅಂದರೆ ಕೇಂದ್ರ ಸರ್ಕಾರದೊಳಗೆ ಯಾರೋ ಬಂದು ಕೇಳಿಸ್ಕೊಳಕ್ಕೆ ತರ ಇಲ್ಲ. ಅಂದರೆ ವಿದ್ಯಾರ್ಥಿಗಳದ್ದು ಏನೂ ಅವ್ರಿಗೆ ದರ್ಕಾರ ಇಲ್ವಾ? ಹಾಗಂದ್ರೆ ಯಾಕೆ ಓಟ್ ಹಾಕಬೇಕು ಇಂಥ ಸರ್ಕಾರಗಳಿಗೆ? ನೀವೇ ಹೇಳಿ ನೋಡೋಣ. S S C protest guys, see ಭಾಳ ಸರ್ತಿ ಹಾಲ್ ಟಿಕೆಟ್ ಒಳಗೆ ಬ್ಲ್ಯಾಂಕ್ ಬರುತ್ತೆ ಆ್ಯಂಡ್ ನಿಮಗೆ ಸೆಂಟರ್ ಬಗ್ಗೆ ಇನ್ಫಾರ್ಮೇಷನ್ ಬರೋದಿಲ್ಲ. ಯಾವುದೋ ಸೆಂಟರ್ ಏನು ಇರ್ರಿಲೆವೆಂಟ್ ಇರೋದ್ರಿಗೆ ಹಾಕಿರ್ತಾರೆ. ಇನ್ವಿಜಿಲೇಟರ್ ಬಂದವ್ರಿಗೆ ಏನೂ ಗೊತ್ತಿರೋದಿಲ್ಲ, ಅಂಥವ್ರನ್ನ ಇನ್ವಿಜಿಲೇಟರ್ ಹಾಕಿರ್ತಾರೆ. ಅಲ್ಲಿ ಚೆಕ್ ಮಾಡೋರಿಗೆ ಅದನ್ನು ಮಷಿನ್ ಹೆಂಗೆ ಆಪ್ರೇಟ್ ಮಾಡಬೇಕು ಅಂತ ಗೊತ್ತಿರೋದಿಲ್ಲ. ಯಾರಾದರೂ ವಿದ್ಯಾರ್ಥಿಗಳು ಪ್ರಶ್ನೆ ಕೇಳಿದರೆ ಅವ್ರನ್ನ ಬಾಂಬ್ಸರ್ಗಳಿಂದ ಹೊಡೆದು ಹೊರಗೆ ಹಾಕ್ತಾರೆ, ಅವ್ರನ್ನ ಕರ್ಕೊಂಬಂದು ಹೊಡೆದು ಹೊರಗೆ ಹಾಕ್ತಾರೆ. ನೋಡಿ, ಎಂಟೈರ್ ಡೆಲ್ಲಿ ಒಳಗೆ ಪ್ರೊಟೆಸ್ಟ್ ನಡೀತಾ ಇದೆ. ಓಕೆ, ಸೊ ಈ ಥರ ಯಾಕೆ ಧೋರಣೆ? ಇದನ್ನು ಬ್ರಿಟಿಷ್ ರಾಜ್ಯನ ಮತ್ತು ಡೆಮೋಕ್ರಸಿ ಅಂತ ಯಾಕೆ ಹೇಳ್ತಿರೋ ಭಯ್ಯ? Okay, democratic country, India is a democratic country ಅಂದರೆ ಯಾಕೆ ಹೇಳಬೇಕು? Okay, definitely S S C ಅವ್ರ ಜೊತೆ ಏನಾಗ್ತಿದೆಯೋ ಇದು ದೇಶಾದ್ಯಂತ ವಿದ್ಯಾರ್ಥಿಗಳ ಜೊತೆ ಆಗ್ತಾ ಇರುವಂಥ ಘೋರ ಅನ್ಯಾಯ ಆಗಿದೆ. ಅಟ್ಲೀಸ್ಟ್ ಎಕ್ಸಾಮಿನೇಷನ್ ಹಾಲ್ ಒಳಗೆ ಹೋದಾಗ ಕೂಲಾಗಿ, ಕಾಮಾಗಿ, ಆರಾಮಾಗಿ ಎಕ್ಸಾಮ್ ಬರೀಲಿಕ್ಕೆ ಒಂದು ವಾತಾವರಣ ಪ್ರೊವೈಡ್ ಮಾಡೋಕ್ಕೆ ಕೊಡೋದಿಲ್ಲ ಅಂದರೆ ಕಂಡಕ್ಟ್ ಯಾಕೆ ಮಾಡಬೇಕು ಎಕ್ಸಾಮ್ನ? ಈ ಒಂದು ಪುರುಷಾರ್ಥಕ್ಕೆ ಯಾಕೆ ಇಂಥ ಎಕ್ಸಾಮ್ ಬೇಕು? ಸ್ಟಾಫ್ ಸೆಲೆಕ್ಷನ್ ಕಮಿಷನ್ದು ಹಿಂಗೆ, ಕರ್ನಾಟಕ ಅಡ್ಮಿನಿಸ್ಟ್ರೇಟಿವ್ ಸರ್ವಿಸ್ದು ಹಿಂಗೆ, ಎಲ್ಲ ಎಕ್ಸಾಮ್ ಹಿಂಗಂದರೆ ಕಾಂಪಿಟೇಟಿವ್ ಎಕ್ಸಾಮ್ ಓದುವಂಥ ವಿದ್ಯಾರ್ಥಿಗಳ ಗೋಳು ಕೇಳೋರು ಯಾರಿದ್ದಾರೆ? ಓಕೆ, ಅದಕ್ಕೇ ನಿಮ್ಮ ಓಟನ್ನು ಮತ್ತು ನಿಮ್ಮ ಮನೆಯಲ್ಲಿರುವಂಥ ಹೆಣ್ಮಗಳನ್ನು ಅಯೋಗ್ಯರ ಕೈಯಾಗ ಕೊಡಬಾರ್ದು ಅಂತ ಹೇಳ್ತಾರೆ. ಸೊ ನಾವೆಲ್ಲ ಅಯೋಗ್ಯರಿಗೆ ಓಟ್ ಕೊಟ್ಟಿರೋದ್ರಿಂದನೇ ನಮ್ಮ ದೇಶ ಈ ಒಂದು ಪರಿಸ್ಥಿತಿಗೆ ಬರ್ತಾ ಇದೆ ಅಂತ ನನಗನ್ಸುತ್ತೆ ಗೈಸ್. ಆ್ಯಂಡ್ ಈವನ್ ನಾರ್ಮಲೈಸೇಷನ್ ಒಳಗೂ ಕೂಡ ಮಿಸ್ಟೇಕ್ ಆಗ್ತವೆ, ಕ್ವಶನ್ ಪೇಪರ್ ಔಟ್ ಆಗ್ತವೆ. ಪ್ರತಿ ಸಾರ್ತಿನೂ ಹೆಂಗೆ ಈ ಮಿಸ್ಟೇಕ್ ಆಗ್ತವೆ? ಒಂದು ಎಕ್ಸಾಮ್ ಕಂಡಕ್ಟ್ ಮಾಡೋಕ್ಕೆ ಬರೋದಿಲ್ಲ ಅಂದರೆ ಯಾಕೆ ವರ್ಲ್ಡ್ ಲೀಡರು ಅದು ಇದು ಅಂತ ಹೇಳ್ಕೊತ ಅಡ್ಡಾಡಬೇಕು, ವಿಶ್ವಗುರು ಅಂತ ಎದಕ್ಕೆ ಹೇಳ್ಕೊತ ಅಡ್ಡಾಡಬೇಕು? ಒಂದು ಕರೆಕ್ಟಾಗಿ ಎಕ್ಸಾಮ್ ಸೆಂಟರ್ಗಳಿಲ್ಲ ನಮ್ಮ ದೇಶದೊಳಗೆ. ಓಕೆ, ಆ ಸಿಸ್ಟಮ್ಗಳು ವರ್ಕ್ ಆಗೋದಿಲ್ಲ. ಬದಲಾವಣೆ ತೊಗೊಂಬರ್ರಿ. ಯಾರು ಹೇಳಿದ್ದಾರೆ ಐದುನೂರು ಕೋಟಿ, ಆರುನೂರು ಕೋಟಿ, ಸಾವಿರ ಕೋಟಿ ಖರ್ಚು ಮಾಡಿ ಸ್ಪೇಸ್ ಪ್ರೋಗ್ರಾಮ್ ಮಾಡಿರಿ ಅಂತ? ಇರುವಂಥ ಜನರಿಗೆ ನಾರ್ಮಲ್ ಜೀವನ ಮಾಡಲಿಕ್ಕೆ, ಎಕ್ಸಾಮ್ ಬರಲಿಕ್ಕೆ ಬಂದಂಥ ವಿದ್ಯಾರ್ಥಿಗಳಿಗೆ ನಾರ್ಮಲ್ ಜೀವನ ಪ್ರೊವೈಡ್ ಮಾಡಿರಿ. ನಾರ್ಮಲ್ ಆಗಿ ಅವರು ಮನುಷ್ಯರ ಥರ ಅವ್ರನ್ನ ಟ್ರೀಟ್ ಮಾಡಿರಿ. ಓಕೆ, ನಾಳೆ ಇವರೇ ಹೋಗಿ ಆ ಒಂದು ಆಫೀಸ್ಗಳಲ್ಲಿ ಕೆಲಸ ಮಾಡಬೇಕಾಗಿರುತ್ತೆ, ಅವ್ರನ್ನ ಅಟ್ಲೀಸ್ಟ್ ಒಂದು ರಿಸ್ಪೆಕ್ಟ್ಫುಲ್ಲಾಗಿ ಟ್ರೀಟ್ ಮಾಡೋಕ್ಕಾಗೋದಿಲ್ವಾ? ಸೊ ಡೆಫಿನೆಟ್ಲಿ ಕೇಂದ್ರ ಸರ್ಕಾರ ಇದ್ರ ಮೇಲೆ ಆದಷ್ಟು ಬೇಗ ಆ್ಯಕ್ಷನ್ ತೊಗೋಬೇಕು. ಆ್ಯಂಡ್ ಈವನ್ ಕರ್ನಾಟಕದೊಳಗೆ ಯಾರ್ಯಾರು ವಿದ್ಯಾರ್ಥಿಗಳು ಎಕ್ಸಾಮ್ ಪ್ರಿಪೇರ್ ಮಾಡ್ತಿದ್ರು, ಸಪೋರ್ಟ್ this. Twitter ಒಳಗೂ ಕೂಡ ನೀವು ಟ್ವೀಟ್ ಮಾಡಿರಿ, ಈ ಪ್ರೊಟೆಸ್ಟ್ಗೆ ಸಪೋರ್ಟ್ ಮಾಡಿರಿ. ನಾಳೆ even K P S C ಕೂಡ ಇಂಥ ಕೆಲಸಗಳು ಮಾಡಿದಾಗ ನಾವೆಲ್ಲರೂ ಕೂಡ ಅಪೋಸ್ ಮಾಡೋಣ. ಎದಕ್ಕಂದರೆ ಬೇರೆ ಸೆಂಟ್ರ್ಗಳು ನಮ್ಗೆ ಯಾಕೆ ಬೇಕು? ಒಂದು ಊರಿಂದ ಇನ್ನೊಂದು ಊರಿಗೆ ಹೋಗಲಿಕ್ಕೆ ಎಲ್ಲ ವಿದ್ಯಾರ್ಥಿಗಳ ಹತ್ರ ದುಡ್ಡು ಇರೋದಿಲ್ಲ, ಅಲ್ಲಿ ಊಟ ಮಾಡೋಕ್ಕಾಗೋದಿಲ್ಲ ಅವ್ರಿಗೆ ಕರೆಕ್ಟಾಗಿ. ಸೊ ಹಿಂಗಾಗದಾಗ ಅವ್ರ ಎಕ್ಸಾಮ್ ಹೆಂಗೆ ಬರೆಯೋಕ್ಕಾಗುತ್ತೆ? ಉಳ್ಕಿದಕ್ಕೆಲ್ಲ ಖರ್ಚು ಮಾಡ್ತಾರೆ. ಓಕೆ, ದೊಡ್ಡ ದೊಡ್ಡ ಮಂದಿರಗಳನ್ನು ಕಟ್ಟಲಿಕ್ಕೆ ಖರ್ಚು ಮಾಡ್ತಾರೆ. ಸೊ ಆಮೇಲೆ ಫಾರಿನ್ ಟ್ರಿಪ್ಗಳನ್ನ ಹೋಗಲಿಕ್ಕೆ ಎಷ್ಟೆಲ್ಲ ದುಡ್ಡು ಖರ್ಚು ಮಾಡ್ತಾರೆ. ತಮ್ಮ ಸ್ಯಾಲ್ರಿನ ಹೆಂಗೆ ಇನ್ಕ್ರೀಸ್ ಮಾಡ್ಕೋತಾರೆ, ಹಾಗೆ ಕಾಲ್ಫಾರ್ಮ್ ಮಾಡಬೇಕು ರೆಗ್ಯುಲರಾಗಿ. ಈ ಒಂದು ಎಕ್ಸಾಮ್ಸ್ಗಳಲ್ಲಿ ಆಗ್ತಾ ಇರುವಂಥ ಸ್ಕ್ಯಾಮ್ನು ಕೂಡ ತಡೆಗಟ್ಟಬೇಕು. ಇದನ್ನು ಮಾಡ್ತಾ ಇಲ್ಲ ಅಂದರೆ ಇಂಥವ್ರಿಗೆ ಯಾಕೆ ಓಟ್ ಹಾಕಬೇಕು? Think about it. ನಿಮ್ಮ ಅನಿಸಿಕೆ ಏನು ನೀವು ಕೂಡ ತಿಳಿಸಿ guys. Okay, thank you so much for watching the video.